ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೆಯ ಅಧ್ಯಾಯದ ಮೊದಲನೆಯ ಮಂತ್ರವನ್ನು ಗಮನಿಸೋಣ. ಈ ಅಧ್ಯಾಯದಲ್ಲಿ ಸಮಿಧಾ ಎಂಬ ಮೊದಲನೆಯ ಮಂತ್ರದ ಋಷಿ ಅಂಗೀರಸ, ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ನಂತರ ಭೌತಿಕವಾದ ಅಗ್ನಿಯು ಯಾವ ಯಾವ ಕಾರ್ಯದಲ್ಲಿ ಉಪಯೋಗಿಸಲ್ಪಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
समिधाग्निन्दुवशदघृतैरोधयतातिथिम् आस्मिन्नव्याजुहोतना।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸಮಿಧಾ ಅಗ್ನಿಯು ಯಾವುದರಿಂದ ಚೆನ್ನಾಗಿ ಪ್ರಜ್ವಲಿಸಲ್ಪಡುತ್ತದೆಯೋ ಅಂತಹ ಸಮಿತ್ ಕಾಷ್ಟ ಮುಂತಾದುವುದರಿಂದ ಅಗ್ನಿಂ ಭೌತಿಕವಾದ ಅಗ್ನಿಯನ್ನು ದುವಸ್ಯತ ಸೇವಿಸಿರಿ. ಘೃತೈಹಿ ಶೋಧಿಸಲ್ಪಟ್ಟ ಸುಗಂಧ್ಯಾದಿಯುಕ್ತವಾದ ತುಪ್ಪ ಮೊದಲಾದವುಗಳಿಂದ ಬೋಧಯತ ಉದ್ದೀಪನಗೊಳಿಸಿರಿ. ಅತಿಥಿಂ ಆಗಮನದ ಬಗ್ಗೆ ನಿಶ್ಚಿತವಾದ ದಿನವಲ್ಲದ ಅತಿಥಿಗೆ ಸಮಾನನನ್ನಾಗಿ ಅಗ್ನಿಯನ್ನು ಭಾವಿಸಿರಿ. ಆ ಇದು ಜುಹೋತನ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಸಂಪೂರ್ಣವಾಗಿ ಮತ್ತು ಬಹಳ ಚೆನ್ನಾಗಿ ಎಂಬ ಅರ್ಥವನ್ನು ತಿಳಿಸುತ್ತದೆ. ಅಸ್ಮಿನ್ ಈ ಅಗ್ನಿಯಲ್ಲಿ ಹವ್ಯ ಹೋಮ ಮಾಡಲು ಯೋಗ್ಯವಾದ, ಅಂದರೆ ನಾವು ಕೊಡಲು ಮತ್ತು ಅಗ್ನಿಯು ಭಕ್ಷಿಸಿ ಪಚನ ಮಾಡಲು ಯೋಗ್ಯವಾದ ದ್ರವ್ಯಗಳನ್ನು, ಅಂದರೆ ಕಸ್ತೂರಿ, ಕೇಸರಿ ಮುಂತಾದ ಸುಗಂಧಿ ದ್ರವ್ಯ, ಬೆಲ್ಲ, ಸಕ್ಕರೆ ಮುಂತಾದ ಮಿಷ್ಟ ದ್ರವ್ಯ, ತುಪ್ಪ, ಹಾಲು ಮುಂತಾದ ಪುಷ್ಟಿಕಾರಕ ದ್ರವ್ಯ, ಸೋಮಲತೆ ಅಥವಾ ಅಮೃತಬಳ್ಳಿ ಮುಂತಾದ ರೋಗನಾಶಕ ಔಷಧಿ ದ್ರವ್ಯಗಳನ್ನು ಜುಹೋತನ ಸಂಪೂರ್ಣವಾಗಿ ಮತ್ತು ಚೆನ್ನಾಗಿ ಹೋಮ ಮಾಡಿರಿ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಗೃಹಸ್ಥರಾದ ಮನುಷ್ಯರು ಆಸನ, ಅನ್ನ, ಜಲ, ವಸ್ತ್ರ, ಪ್ರಿಯವಚನ ಮುಂತಾದವುಗಳಿಂದ ಉತ್ತಮ ಗುಣಸಂಪನ್ನನಾದ ಅತಿಥಿಯನ್ನು ಹೇಗೆ ಸೇವಿಸುತ್ತಾರೆಯೋ ಹಾಗೆಯೇ ವಿದ್ವಾಂಸರು ಯಜ್ಞವೇದಿ, ಕಲಾಯಂತ್ರ, ಯಾನಗಳಲ್ಲಿ ಅಗ್ನಿಯನ್ನು ಸ್ಥಾಪಿಸಿ ಯಥಾಯೋಗ್ಯವಾದ ಸಮಿತ್ ಕಾಷ್ಠ, ತುಪ್ಪ, ಜಲ ಮುಂತಾದವುಗಳಿಂದ ಅಗ್ನಿಯನ್ನು ಪ್ರಜ್ವಲನಗೊಳಿಸಿ, ಅಂದರೆ ಸೇವಿಸಿ, ವಾಯು, ವೃಷ್ಟಿ ಜಲಗಳ ಶುದ್ಧಿಯನ್ನು, ಯಾನಕ್ಕೆ ಬೇಕಾದ ಉಪಕಾರವನ್ನು ಸದಾ ಉಂಟಾಗುವಂತೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.